ನಡುಗನ್ನಡದ ಪ್ರಮುಖ ಕವಿ ಚಾಮರಸರಿಗೆ ಪ್ರೇರಣೆ ನೀಡಿದ್ದ ಸೋಮೇಶ್ವರ ದೇವಸ್ಥಾನದ ಆಸ್ತಿಗೂ ವಕ್ಫ್ ಕಂಟಕ. ಎಸ್. 15ನೇ ಶತಮಾನದ ಚಾಮರಸರು ಪ್ರಭು ಲಿಂಗಲೀಲೆ ಬರೆದಿದ್ದ ದೇವಸ್ಥಾನದ ಮೇಲೂ ವಕ್ಫ್ ವಕ್ರದೃಷ್ಟಿ. ಗದಗ ತಾಲೂಕಿನ ಕೋಟಮಚಗಿ ಗ್ರಾಮದ ಸೋಮೇಶ್ವರ ದೇವಸ್ಥಾನದ ಜಮೀನಿಗೆ ವಕ್ಫ್ ಕಂಟಕ. ಸರ್ವೆ ನಂಬರ್ 562ರ 12 ಎಕರೆ 22 ಗುಂಟೆ ಜಾಗ ಗೆಜೆಟ್ ನೋಟಿಫಿಕೇಶನ್. 1974ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡಿರುವ ಬಗ್ಗೆ ಮಾಹಿತಿ. ಆಸ್ತಿ ಉತಾರ್ನಲ್ಲಿ ಸೋಮೇಶ್ವರ ದೇವಸ್ಥಾನದ ಹೆಸರು, ಕಚೇರಿ ಗೆಜೆಟ್ ಕಾಪಿಯಲ್ಲಿ ವಕ್ಫ್ ಹೆಸರು ನಮೂದು. ಭಕ್ತರ ಆತಂಕಕ್ಕೆ ಕಾರಣವಾದ ವಕ್ಫ್ ಗೆಜೆಟ್ ನೋಟಿಫಿಕೇಶನ್.
ಏ, ಹಂಗೆ ಚೊಕ್ಕ ಕ್ಲಿಯರ್ ಕಾಣವಲ್ದು. ಹಚ್ಚಿರಿ ಒತ್ತೀರಿ. ಹ್ಞೂ. ಇರ್ಬೇಕೈತೆ ನೋಡಿ ಹೆಂಗೈತಿ ನೋಡು. ರಿಸಾರ್ಟ್ಸ್ ನೋಡಿ ಹೆಂಗೈತಿ. ಅವೆರಡು ಇವು ಬರಲಿ, ಏನಾಗಲ್ಲ.
ಬಾಜು ಇರ್ತಕ್ಕಂಥ ದರ್ಗಾ ಆತು, ಅದ್ರ ಹಿಂದೆ ಅನಧಿಕೃತವಾಗಿ ಕಟ್ಟಿರ್ತಕ್ಕಂಥ ಶಾದಿ ಮಹಲ್ ಆತು, ಇದೆಲ್ಲ ಸೋಮೇಶ್ವರ ದೇವಸ್ಥಾನ ಸಂಬಂಧಿತ ಆಸ್ತಿ. ಯಾಕೆ ಸರ್? ಇನ್ನು ಆಗಳ ನಾವು ಹೋರಾಟ ಮಾಡಿ ಮನವಿ ಕೊಡಬೇಕಾದ್ರೆ ತಹಸೀಲ್ದಾರ್ ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು? ಇದು 75ರಾಗಿದ್ದು ಗೆಜೆಟ್ ಅಂತ ಹೇಳಿದ್ರು, ಗೆಜೆಟ್ ಅಂತ ಹೇಳಿದ್ರು.
ಸರ.
ಆದ್ರೆ ಇವ್ರಿಗೆ ಸೋಮೇಶ್ವರ ದೇವಸ್ಥಾನ 8/2018ರೊಳಗೆ 21/8/2018ಕ್ಕೆ ತಹಸೀಲ್ದಾರ್ಗೆ ವಕ್ಫ್ ಜಿಲ್ಲಾ ವಕ್ಫ್ ಅಧಿಕಾರಿಗಳು ಲೆಟರ್ ಕಳಿಸಿ ಇವನ್ನೆಲ್ಲ ಆಸ್ತಿಗಳನ್ನು ವಕ್ಫ್ ಆಸ್ತಿಗೆ ಸೇರ್ಪಡೆ ಮಾಡ್ರಿ ಅಂತ ಕಳಿಸ್ಯಾರ. ತಹಸೀಲ್ದಾರ್ ಸಹಿತ ನಮ್ಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಇನ್ನು ಸೋಮೇಶ್ವರ ದೇವಸ್ಥಾನದ ಆಸ್ತಿ 560 ವೃತ್ತಿಗಳಿಗೆ, ಇಲ್ಲಿ ಕೆಲವರು ಪೂಜೆಯನ್ನು ಮಾಡ್ತಕ್ಕಂಥವ್ರು, ಕೆಲವರು ಪಲ್ಲಕ್ಕಿ ಹೊರೋರಿಗೆ, ಭಜಂತ್ರಿ ಊದೋರಿಗೆ, ಕಸ ಹೊಡೆಯೋರಿಗೆ, ಇದಕ್ಕೆ ದೇವಸ್ಥಾನದ ಬಣ್ಣ ಹಚ್ಚೋರಿಗೆ, ಈ ದೇವಸ್ಥಾನಕ್ಕೆ ಲೈಟ್ ವ್ಯವಸ್ಥೆ, ಲೈಟ್ ಹಾಕ್ತಕ್ಕಂಥ ಒಬ್ಬ ಮುಸಲ್ಮಾನಗೂ ಸಹಿತ ದೇವಸ್ಥಾನಕ್ಕೆ ಸಂಬಂಧಿಸಿರ್ತಕ್ಕಂಥ 562 ಸರ್ವೆ ನಂಬರ್, ಇಸ ನಂಬರ್ 562ರೊಳಗೆ ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಆಸ್ತಿಯನ್ನ ವಕ್ಫ್ ಮಾಡ್ಯಾರ. ಉತ್ತಾರದೊಳಗೆ RTC ನಮ್ಗೆ ಕೊಟ್ಟಿರ್ತಕ್ಕಂಥ ಉತ್ತಾರದೊಳಗೆ ದಾಖಲೆ ರೀಸ ನಂಬರ್ 562 ಮತ್ತು 5376 ಎಕ್ಸ್ಟೆಂಟ್ 5376 ಅಂತ ಬರೀತಾರೆ. ಇದು ಕಣ್ಣಾಗ ಮಣ್ಣು ಉಗ್ತಕ್ಕಂಥ ಕೆಲಸ ಏನೋ ನಮಗಂತೂ ಇಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಅರ್ಥ ಆಗುವಂತು. 5376 ಏನು? 5353.76 ಎಕರೆನೋ, ಇನ್ನು 5 ಎಕರೆ ಉಳಿದಿದ್ದ ಚಿಲ್ಲರ ಗುಂಟೆನೋ, ಅಥವಾ ಮತ್ತು ಅದ್ರ ಕೆಳಗೆ ಓಪನ್ ಸ್ಪೇಸ್ 135 ಅಂತ ಬರ್ತಾರೆ. ಇವು ಎಲ್ಲವೂ ಗೊಂದಲಮಯವಾಗಿರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಸರ್ಕಾರಗಳು ನಮಗೆ ಕಣ್ಣು ಮಣ್ಣು ಉಗ್ತಕ್ಕಂಥ ಕೆಲಸ ಮಾಡ್ಲಿಕ್ಕಿದ್ದಾರೆ. ಒಂದು ಕಡೆ RTC ಮುಖಾಂತರ ಇದು, ಇನ್ನೊಂದು ಕಡೆ ಗ್ರಾಮ ಪಂಚಾಯತಿಯಿಂದಲೂ ಉತ್ತಾರ ತಗೊಂಡಾರ. ಗ್ರಾಮ ಪಂಚಾಯತಿಯವ್ರಿಗೆ ಏನು ಅಧಿಕಾರ ಐತಿ ಉತ್ತಾರ ಕೊಡ್ಲಿಕ್ಕೆ? ಕಂದಾಯ ಇಲಾಖೆಯವ್ರಿಗೆ ಸಂಬಂಧಿಸಿದ ಆಸ್ತಿಯೊಳಗೆ ಗ್ರಾಮ ಪಂಚಾಯತಿಯವ್ರಿಗೆ ಉತ್ತಾರ, ಇದು ಶಾಮೀಲು. ಇದು ಎಲ್ಲ ವ್ಯವಸ್ಥೆ ಗೊಂದಲಮಯ ಆಗಿರೋದ್ರಿಂದ ಇದು ವ್ಯವಸ್ಥೆ, ಇದೊಂದು ತನಿಖೆ ಆಗ್ಬೇಕಾಗಿತ್ತು. ಈ ರೀತಿ ದೇವಸ್ಥಾನದ ಆಸ್ತಿಯನ್ನ ಕಬಳಿಸ್ತಕ್ಕಂಥದಕ್ಕೆ ಒಂದು ಎಲ್ಲರ ಒಂದು ಷಡ್ಯಂತ್ರ, ಒಂದು ತನಿಖೆ ಆಗಬೇಕು. ಅದಕ್ಕೆ ಗ್ರಾಮ ಹೇಳಿ ಸುಮಾರು
ಈ ಬದಾಮಿಯ ಚಾಳುಕ್ಯರ ಕಾಲದಲ್ಲಿ ದನ್ಯಾರು ಹೇಳಿದಂಗ 7ನೇ ಶತಮಾನ ಅಂತಾರ, ನಮ್ಗೆ 6ನೇ ಶತಮಾನ ಅಂತ ಗೊತ್ತಾಗ್ತೈತಿ. 6ನೇ ಶತಮಾನದಲ್ಲಿ ವಿಕ್ರಮಾದಿತ್ಯನು ಇದನ್ನ.